Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಇಲ್ಲಿ ಇಷ್ಟರ ಮಟ್ಟಿಗೆ ಇವತ್ತು ಬಡ ಮಕ್ಕಳಿಗೆ ಆಸರೆಯಾಗಿ ಬಡ ಮಕ್ಕಳಿಗೆ ವಿದ್ಯಾದಾನ ಆಗ್ತಾ ಇದೆ ಅಂತ ಕಾರಣಕ್ಕೆ ಇವತ್ತು ಈ ಶಾಲೆಯಲ್ಲಿ ಈ ಭಗವಂತನ ಫೋಟೋ ನಿಜವಾಗ್ಲೂ ಯಾವುದೇ ಒಬ್ಬ ಪೋಷಕ, ಯಾರೇ ಒಬ್ಬರು ಮಕ್ಕಳು ಇಲ್ಲಿ ಈ ಆಫೀಸಿಗೆ ಬಂದರೆ ಎದುರುಗಡೆನೆ 6ನೇ ಕ್ಲಾಸ್ ಮಗು ಇದು ಬಿಡಿಸಿರ್ತಕ್ಕಂಥ. ನಿಜವಾಗ್ಲೂ ಇವತ್ತು ಮಕ್ಕಳ ಕಲಿಕೆ ಹೇಗಿದೆ ಅಂದರೆ ಬರೀ ಪುಸ್ತಕದಲ್ಲಿಲ್ಲ, ಈ ಥರಲ್ಲಿ ಕೂಡ ಬಹುಶಃ ನನಗೆ ಆಶ್ಚರ್ಯ ಆಗಿತ್ತು ಅಂತಂದರೆ ಇಲ್ಲಿ ಏನು ಮೆಂಬರ್ಸ್ ಕಮಿಟಿ ಮಾಡಿಕೊಂಡು ಇವತ್ತು ಒಬ್ರಿಗೊಬ್ರು ಡಿಸೈಡ್ ಮಾಡಿಕೊಂಡು ಈ ಶಾಲೆನ ಪ್ರಾರಂಭ ಮಾಡೋಣ ಅನ್ನೋ ದೃಷ್ಟಿಯಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಶಾಲೆ.
ಗಾದೆ ಮಾತು ಹೇಳ್ರಿ. ಹಾಸಿಗೆ ಇದ್ದಷ್ಟು ಕೈ ಕೆಸರಾದರೆ.
ಆದರೆ ಇವತ್ತು ಒಬ್ಬ ರೈತರು ಕೂಡ, ಇವತ್ತು ರೈತರು ಇವತ್ತಿಗೂ ಕೂಡ ತರಕಾರಿ ಮಾರೋರು ಒಬ್ಬರು ಇದ್ದಾರೆ, ಹೊಲ ಕೆಲಸ ಮಾಡೋರು ಒಬ್ಬರು ಇದ್ದಾರೆ, ಬಂಡಿ ಓಡಿಸೋರು ಒಬ್ಬರು ಇದ್ದಾರೆ. ಹೀಗೆ ಒಬ್ಬ ರೈತರ ಕುಟುಂಬದಲ್ಲಿರ್ತಕ್ಕಂಥ ಮೆಂಬರ್ಸ್ಗಳೇ ಈ ಶಾಲೆಯನ್ನು ನಡೆಸ್ತಕ್ಕಂಥದ್ದು ನಿಜವಾಗ್ಲೂ ಆಶ್ಚರ್ಯ ಆಯಿತು. ಕೂಡ್ಲಿಗಿ ಭಾಗದಲ್ಲಿ ಹಾರಕಬಾವಿ ಸರ್ ಎಂ ವಿಶ್ವೇಶ್ವರಯ್ಯ.
ಒಬ್ರು ತರಕಾರಿ ವ್ಯಾಪಾರ ಮಾಡ್ತಾರೆ, ಒಬ್ರು ವ್ಯವಸಾಯ ಮಾಡ್ತಾರೆ, ಒಬ್ರು ಕಿರಾಣಿ ಅಂಗಡಿ ಇಟ್ಕೊಂಡಾರೆ, ಒಬ್ಬರು ದಳ್ಳಾಳಿ ಅಂಗಡಿ. ಅವ್ರವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ.
ಹ್ಞೂ ಮತ್ತು ಯಾಕೆ ಇಂಥವ್ರು ಯಾಕೆ ಮಾಡ್ಬೇಕು ಇದನ್ನು?
ಏನೋ ಬೀಳು ಬಿದ್ದಿರ್ತಲ್ಲ ಸರ್, ಅದನ್ನ ಇಂಪ್ರೂವ್ಮೆಂಟ್ ಮಾಡಕ್ಕಂತೇಳಿ ಅವ್ರ ಕಮಿಟಿಯವರೆಲ್ಲ ಒಂದಾಗಿ ಕಮಿಟಿ ಮಾತಾಡಿ ಮಾಡಕತ್ತಾರೆ.
ಆದರೆ ಇತ್ತೀಚೆಗೆ ಎಲ್ಲ ಇಕ್ವಿಪ್ಮೆಂಟ್ಸ್ ತಂದು ಕೊಟ್ಟಿದ್ದಾರೆ ಸರ್. ನಾವು ಮತ್ತು ಸ್ವಲ್ಪ ಮೆಜರ್ಮೆಂಟು ಅವನ್ನೆಲ್ಲ ಹಾಕೊಂಬಿಟ್ಟು ಖೋಖೋ ಹಾಕ್ಕೊಂಡಿವಿ, ಕಬಡ್ಡಿ ಹಾಕ್ತಿದ್ದೀವಿ. ಮತ್ತು ಮೊನ್ನೆ ಮಳೆ ಬಂದಿರೋದ್ರಿಂದ ಇದಾಗಿದೆ, ಅದು ಹಾಕ್ಸ್ತೀವಿ. ಎಲ್ಲ ಹೆಲ್ಪ್ ಮಾಡ್ತಾರೆ ಸರ್ ಹಂಗೇನಿಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಇವು ಅವಶ್ಯಕತೆ ಇರ್ತವೆ ಇವು.
ಹ್ಞೂ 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 ಹ್ಞೂ
ಮತ್ತು ನಮಗೆ ಗುಂಡು ಇವು ಮತ್ತು ನೆಲ್ಲ ಇವೆಲ್ಲ ಅದಾವೆ ಕಿಟ್ಸ್ಗಳೆಲ್ಲ. ನಾವು ಈ ರೀತಿ ಮಾಡೋದು ಹೆಂಗೆ ಇವನ್ನೆಲ್ಲ ಡಿಸ್ಪ್ಲೇ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ವಿಶೇಷವಾಗಿ ಫೊನೆಟಿಕ್ ಸೌಂಡ್ಸು, ಸರ್ಕಲ್ಸು ಅಂತ ಬರ್ತವೆ.
ಹ್ಞೂ ಹ್ಞೂ
ಈ ರೀತಿ ನಾವು ಸೌಂಡ್ಸ್ ಮೆಥಡ್ಗಳನ್ನು, ಈ ರೀತಿ ಕಾರ್ಡ್ಸುಗಳನ್ನು ಬಳಸಿ ಈ ರೀತಿ ಸೌಂಡ್ಸ್ ಆಗಿ ಫೊನೆಟಿಕ್ಸ್ ಮೆಥಡ್ನಲ್ಲಿ ನಾವು ಹುಡುಗರಿಗೆ ಹೇಳ್ಕೊಡ್ತಾರೆ ಇಂಗ್ಲೀಷು.
ಹ್ಞೂ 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 ಹ್ಞೂ
ಈ ರೀತಿ ಮೆಟೀರಿಯಲ್ಸು ಇವುಗಳನ್ನು ಬಳಸ್ತಾರೆ, ಬೇಕಾದಾಗೆಲ್ಲ ಬೇಕಾದಾಗೆಲ್ಲ ಬಳಸ್ತಾರೆ.
ಅಂದರೆ ಸರ್, ಇದು ಇದನ್ನೇ ತರಿಸ್ಬೇಕು ಕಾಸ್ಟಮ್ಸ್ ಅಂತ ಪ್ಲ್ಯಾನಿಂಗ್ ಹೆಂಗೆ ಡಿಸೈಡ್ ಮಾಡಿದ್ದಿದು?
ಇವೆಲ್ಲವೂ ಇವತ್ತು ಆನ್ಲೈನ್ನಲ್ಲಿ ನೋಡಿದಾಗ ಒಂದೊಂದೇ ಶಾಲೆಗಳಿಗೆ ಏನು ಇಂಪ್ರೂವ್ಮೆಂಟಿಗೆ ಬೇಕೋ ಅದು ನೆಸೆಸಿಟಿ ಐತಾ ಇಲ್ಲ ಅಂದ್ಕೊಂಡು ನೋಡ್ತಿದ್ವಿ.
ಹ್ಞೂ ಹ್ಞೂ
ಈಗ ಸ್ಟಾರ್ಟಿಂಗೆಲ್ಲ ನಾವು ಇಂಗ್ಲೀಷ್ ಕಲಿಸ್ಬೇಕು ಅನ್ನೋದಾದರೆ ಆಲ್ಫಾಬೆಟ್ಸ್ ಜೊತೆಗೆ ಕಾಗುಣಿತ ಕಲಿಸ್ಬೇಕಾಗಿತ್ತು.
ಹ್ಞೂ
ನಮಗೆ ಆನ್ಲೈನ್ನಾಗೆ ಮಾಹಿತಿ ಸಿಕ್ಕಿದ್ದು ಮತ್ತು ನಾವು ಬೇರೆ ಕಡೆ ವಿಚಾರಿಸಿದಾಗ ಫೊನೆಟಿಕ್ ಸೌಂಡ್ಸ್ ಮುಖಾಂತರ ಇಂಗ್ಲೀಷ್ ಕಲಿಸ್ಬೋದು ಈಸಿಯಾಗಿ, ಓದೋಕ್ಕೆ ಬರೆಯೋಕ್ಕೆ ಈಸಿಯಾಗಿ ಒಂದು 2, 2.5, 3 ತಿಂಗಳಲ್ಲಿ ನಾವು ಅವ್ರಿಗೆ ಕಲಿಸ್ಬೋದು ಅಂತ ಗೊತ್ತಾಯಿತು. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಟೀಚರಿಗೆ ಟ್ರೈನಿಂಗ್ ಕೊಟ್ವಿ. ಆ ಟೀಚರ್ ಮುಖಾಂತರ ಉಳಿದ ಟೀಚರ್ಸಿಗೆ ಟ್ರೈನಿಂಗ್ ಮಾಡಿಸಿದ್ವಿ.
ಹಿಂದಿ ಫಸ್ಟ್ ಅಂದ್ರೆ 1ನೇ ಕ್ಲಾಸ್ ಬಂದಾಗ ಚೆನ್ನಾಗಿ ಫಸ್ಟೇ ವರ್ಣಮಾಲೆ ಹೇಳ್ಕೊಡ್ತೀವಿ. ವರ್ಣಮಾಲೆ ಆದಮೇಲೆ ಬಾರಾಕಡಿ ಅಂತ ಕ ಖ ಕಾಗುಣಿತ ಬರ್ತಾವಲ್ಲ ಸರ್, ಅವು ಹೇಳ್ಕೊಡ್ತೀವಿ. ಆಮೇಲೆ ದೋ ಅಕ್ಷರ ಅಂದ್ರೆ ಟೂ ಅಕ್ಷರ ವರ್ಡು, ಆಮೇಲೆ ತ್ರೀ ಅಕ್ಷರ ವರ್ಡು, ಫೋರ್ ಅಕ್ಷರ ವರ್ಡು, ಆಮೇಲೆ ಹಾಗೆ ಒತ್ತಕ್ಷರಗಳು ಅದೆಲ್ಲ ಹೇಳ್ಕೊಡ್ತಾ ಆವಾಗ ಸುಲಭ ಆಗ್ತಾ ಹೋಗುತ್ತೆ ಹಿಂದಿ.
ಎಜುಕೇಷನ್ ಇರಬೇಕಲ್ಲ ಸರ್, ಮೇನಾಗಿ ಎಜುಕೇಷನ್ನು ಮಕ್ಳು ಹೆಂಗೆ ಓದ್ತಿದ್ದಾರೆ ಅನ್ನೋದು ನೋಡಿ ಸೇರಿಸ್ಬೇಕು. ಬಿಲ್ಡಿಂಗ್ ನೋಡಿ ಸೇರಿಸಿದ್ರೆ ಇದಾಗಲ್ಲಲ್ಲ ಸರ್.
ಇಲ್ಲಿ ಓದ್ತಿರೋರೆಲ್ಲ ನಮ್ಮ ಮಕ್ಕಳೇ.
ಹ್ಞೂ
ಪ್ರತಿಯೊಂದು ಮಕ್ಕಳನ್ನು ಅಬ್ಸರ್ವ್ ಮಾಡೋದಿಂದ ಹಿಡಿದು ಅವ್ರಿಗೆ ಏನು ತೊಂದರೆ ಇದ್ರೂ ಪೇರೆಂಟ್ಸಿಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ಈ ಥರ ಇದೆ, ಈ ಥರ ಇದೆ. 2 ದಿನ ಸ್ಕೂಲ್ ಬಿಟ್ಟರೆ ನೆಕ್ಸ್ಟ್ ಡೇ ಹಂಗೆ ಕಾಲ್ ಮಾಡ್ತೀವಿ ಸರ್, ಯಾಕೆ, ಏನು ವಿಷಯ, ಯಾಕೆ ಹುಷಾರಿಲ್ವಾ, ಅವ್ರಿಗೆ ಜ್ವರ ಬಂದಿದ್ದರೆ ಇಲ್ಲೆಲ್ಲನೂ ಫಸ್ಟ್ ಏಡ್ ಬಾಕ್ಸ್ ಇದೆ. ನಾವು ಇಲ್ಲಿ ಹಾಸ್ಪಿಟ್ಲ್ ಇರೋದ್ರಿಂದ ನಾವು ಸಿರಪ್ ಆಗಿರ್ಬೋದು ಎಲ್ಲನೂ ತರಿಸಿಟ್ಕೊಂಡಿದ್ದೀವಿ ಸರ್. ಮಕ್ಕಳ ಬಗ್ಗೆನೂ ಭಾಳ ಜವಾಬ್ದಾರಿ ಇದೆ.
ಹ್ಞೂ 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 ಹ್ಞೂ
ಬರೀ ಶಿಕ್ಷಣ ನೀಡೋದೊಂದೇ ಅಲ್ಲ ಶಾಲೆ ಜವಾಬ್ದಾರಿ ಅಂದರೆ, ಮಕ್ಳಿಗೆ ಶಿಸ್ತು ಕಲಿಸೋದ್ರಿಂದ ಹಿಡಿದು ಅವ್ರ ಆರೋಗ್ಯ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅದರಲ್ಲಿ ನಮ್ಮ ಸರ್ ಏನು ಮಾಡಿದಾರೆ ಅಂದರೆ, ಟ್ಯಾಂಕ್ ನೀರಲ್ಲೆಲ್ಲ, ಸಿಂಟೆಕ್ಸ್ ನೀರಲ್ಲೆಲ್ಲ ಅದು ಯಾವಾಗಿರುತ್ತೋ ಏನೋ ಅಂತೇಳಿ ಫಿಲ್ಟರ್ ನೀರೇ ಕೊಡ್ತೀವಿ ಸರ್ ಮಕ್ಕಳಿಗೆ.
ಹ್ಞೂ ಹ್ಞೂ
ನಮಗೆ ಫಿಲ್ಟರ್ ವ್ಯವಸ್ಥೆ ಇಲ್ಲ, ಬಟ್ ಕ್ಯಾನಲ್ಲಾದ್ರೂ ಡೈಲಿ 5 can ನೀರು ತರ್ತೀವಿ ಸರ್ ನಮ್ಮ ಸ್ಕೂಲಿಗೆ. ನಾವು ಈ ಕಡೆ 3 ಕ್ಯಾನ್ ಇಡ್ತೀವಿ, ಆ ಕಡೆ 2 ಕ್ಯಾನ್ ಇಡ್ತೀವಿ ಮಕ್ಕಳಿಗೆ. ಎಲ್ಲ ಮಕ್ಕಳು ಫಿಲ್ಟರ್ ನೀರೇ ಕುಡಿಬೇಕು ಅನ್ನೋದು ನಮ್ಮ ಕಮಿಟಿ ಉದ್ದೇಶ.
ಮಕ್ಕಳಿಗೆ ಬೇಸಿಕ್ ಚೆನ್ನಾಗಿ ಬರಬೇಕು. ಮುಂದೆ ಹೋದರೂ ಕೂಡ ಅವರು ನಾವು ಇವಾಗ ತೋರಿಸಿದ್ದೆಲ್ಲ ಅವ್ರು ಐಡೆಂಟಿಫೈ ಮಾಡ್ತಾರಲ್ಲ ಸರ್, ಅದೇ ಅಂತೇಳಿ ಕನ್ಫರ್ಮ್ ಆಗ್ಬೇಕು ಸರ್ ಅವ್ರಿಗೆ.
ಮತ್ತು ಗುರು ಸರ್ ಬಂದುಬಿಟ್ಟು ಅವರು ಹೇಳ್ಬೇಕಂದ್ರೆ ನಮ್ಗೆ ಒಂಥರ ಹೆಮ್ಮೆ ಅನ್ನಿಸ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ವಿಚಾರ ಮಾಡ್ಕೊಳ್ಳೋದು ಎಲ್ಲಡು ಪರ್ಸ್ನಲ್ ಆಗಲಿ ಮತ್ತು ಮಕ್ಳ ಬಗ್ಗೆ ಐತಲ್ರಿ ಸರ್. ಒಂದು ಸಣ್ಣ ಮಗು ಕ್ಲಾಸಿಗೆ ಬರ್ತಾಯಿತ್ತು ಅಂದರೆ ಬರೀ ಎಜುಕೇಷನ್ ಅಷ್ಟೇ ಅಲ್ಲಮ್ಮ, ಅವ್ನು ಮೆಂಟಲಿ ಹೆಂಗಿದಾನೆ, ಅವನು ಮಾನಸಿಕವಾಗಿ ಹೆಂಗಿದ್ದಾನೆ, ಒಟ್ಟು ಆರೋಗ್ಯ ಹೆಂಗೈತೆ, ಪ್ರತಿಯೊಂದನ್ನು ವಿಚಾರಿಸ್ಕೊಂತಾರೆ.
ಸರಳ ಜೀವಿಗಳು ಇಬ್ಬರು ಕೂಡ, ಆಡಂಬರ ಜೀವಿಗಳಲ್ಲ, ಯಾವುದೇ ರೀತಿಯಾದಂತಹ ಎಕ್ಸ್ಪೆಕ್ಟ್ ಜೀವನ ಇಲ್ಲ, ಸಮಾಜಮುಖಿ ವ್ಯಕ್ತಿಗಳು.
ಸಿಟಿಯಲ್ಲಿ ಹೋದ ತಕ್ಷಣ ಅಲ್ಲಿ ಡೊನೇಷನ್ನು ಅದು ಇದು ಅಂತ ಬರುತ್ತೆ. ಹಳ್ಳಿ ಜನಗಳು ಅಲ್ಲಿ ಹೋಗಿ ಸೇರ್ಸೋಕ್ಕಾಗಲ್ಲ, ಅಷ್ಟೊಂದು ದುಡ್ಡು ಅವ್ರ ಹತ್ರನೂ ಇರಲ್ಲ. ಕಡಿಮೆ ಖರ್ಚಿನಲ್ಲೇ ಹೆಚ್ಚಿನ ಗುಣಮಟ್ಟವನ್ನು ಕೊಡಬೇಕನ್ನೋದು ಅವ್ರ ಉದ್ದೇಶ.
ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡುವಾನಿಕ್ಯಂ ನಿಗೂಢಂ ದುರ್ಯೋಧನಸ್ತದಾ.
ನನಗೆ ಶಾಲೆ ಬಗ್ಗೆ ಕನಸಂದರೆ ಈ ಶಾಲೆ ಉತ್ತಮ ರೀತಿಯಾಗಿ ಫುಲ್ ಏಡೆಡ್ ಸ್ಕೂಲ್ ಆಗಬೇಕು ಅಂತ ನನ್ನ ಆಸೆ ಸರ್.
ನಮ್ಮನ್ನು ನೋಡಿ ಮಕ್ಕಳು ಕಲಿತಾರೆ ಸರ್. ಮುಂದೆ ಇಂದಿನ ಪ್ರಜೆಗಳೇ ನಾಳೆನ ಯುವಕರೇ ಅಂತಾರಲ್ಲ ಸರ್.
ಹ್ಞೂ.
ಈಗಿನ ಮಕ್ಳು ಏನು ಬೆಳೀತಾರೆ, ಅವ್ರಿಗೆ ನಮ್ಮನ್ನು ನೋಡಿಬಿಟ್ಟು ನಮ್ಮನ್ನೇ ಮಾದರಿಯಾಗಿ ಎಷ್ಟೋ ಜನ ತಗೊತಾರೆ ಸರ್. ನನ್ನೇ ತಗೋಬೇಕಂತೇನಿಲ್ಲ, ನಮ್ಮ ಶಾಲೆಯಲ್ಲಿ ಎಷ್ಟು ಜನ ಇದ್ದಾರೆ ಅವ್ರಿಗೆ ಯಾರ್ಯಾರು ಇಷ್ಟ ಆಗ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ಗುಣ ಇಷ್ಟ ಆಗುತ್ತೆ ಸರ್. ಅದರಿಂದನೂ ಅವ್ರು ಇಂಪ್ರೆಸ್ ಆಗಿಬಿಟ್ಟು ಬೆಳೀತಾರೆ. ಸಮಾಧಾನ ಅಂದರೆ ಈ ಸರ್ತಿ SSLCಯಲ್ಲಿ ನಮ್ಮ ಶಾಲೆಯಲ್ಲಿ ಫಸ್ಟ್ ಔಟ್ಪುಟ್ ಬಂದಿರೋದು ಸರ್. ಬೇರೆ ಸ್ಕೂಲಿಗೆ ಹೋಗಿ ಸೇರಿದಾರಂದರೆ ಆಲ್ಮೋಸ್ಟ್ ಎಲ್ಲರೂ ಡಿಸ್ಟಿಂಕ್ಷನ್ ಬಂದಿದ್ದಾರೆ ನಮ್ಮ ಶಾಲೆಯಿಂದ ಹೋಗಿರೋರು. ಅಲ್ಲಿ ಕಲಿಸಿಲ್ಲ ಅಂತ ಹೇಳ್ತಿಲ್ಲ, ಆದರೆ ಇಲ್ಲಿಂದ ಹೋಗಿರೋರು ಡಿಸ್ಟಿಂಕ್ಷನ್ ಬಂದಿರೋದ್ರಿಂದ ಅದು ಒಂದು ಸಮಾಧಾನ. ನಮ್ಮ ಶಾಲೆ ಓಪನ್ ಆಗಿಬಿಟ್ಟು ಇವಾಗ 13 ವರ್ಷ ಆಯಿತು. LKG play ಕ್ಲಾಸಿಂದ ಸೇರಿದವರು ಅವರು ಇವಾಗ ಅಲ್ಲಿ ಒಳ್ಳೆ ಹೆಸರು ತಗೊಂಡಿದ್ದಾರೆ, ಎಲ್ಲ ಡಿಸ್ಟಿಂಕ್ಷನ್ ಬಂದಿದ್ದಾರೆ ಅಂದರೆ ನಮ್ಮ ಶಾಲೆಗೆ ಒಂದು ರೀತಿ ಹೆಮ್ಮೆ ಸರ್.
ಒಂದು ಉತ್ತಮ ಒಂದು ಗುಣಮಟ್ಟದ ಆಯಿಲನ್ನು ಪ್ರೊಡ್ಯೂಸ್ ಮಾಡಿ ಸಹಜವಾಗಿ ರೈತರು ತಂದದ್ದನ್ನು ಹಾಕ್ಕೊಡೋದ್ರ ಮೂಲಕ ಮತ್ತು ನಾನು ಉತ್ತಮ ತೈಲನ ತಯಾರು ಮಾಡಿ ಜನರಿಗೆ ಕೊಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ತರಕಾರಿ ಅಂಗಡಿನ ಇಟ್ಕೊಂಡಿದ್ದೀನಿ. ಅದ್ರ ಬಂದಂಥ ಒಂದು ಒಟ್ಟು ಲಾಭನ ಅದರಲ್ಲಿ ಒಂದು 30%ನ್ನು ಕುಟುಂಬಕ್ಕೆ ಮೀಸಲಿಟ್ಟು, ಇನ್ನು 70%ನ್ನು ಸಹಜವಾಗಿ ಶಾಲೆಗೆ ನಾನು ಕೊಡೋ ನಿರ್ಣಯ ಮಾಡಿದ್ದೀನಿ. ಅದೇ ಥರ ಬಂಡವಾಳ ಹಾಕಿದ್ದೀವಿ. ನಮ್ಮದು ಒಂದು ಸಣ್ಣ ಶಾಲೆ. ಮೂಲ ಬಂದ್ಬಿಟ್ಟು ಇದರ ಒಂದು ಮೂಲ ಬಸವೇಶ್ವರ ಸಂಸ್ಥೆ ಅಂತ ಇತ್ತು. ವೇದಮೂರ್ತಿಯವರು, ದಿವಂಗತ ವೇದಮೂರ್ತಿಯವರು ಸಂಸ್ಥೆ ಸ್ಥಾಪಿಸಿದರು. ಅದು ಅವರು ಅಕಾಲಿಕ ಮರಣ ಹೊಂದಿದರು. ಅದ ನಂತರ ಅದೊಂದು 2 ವರ್ಷ ಗ್ಯಾಪ್ ಆಯಿತು, ಸ್ಕೂಲು ಮುಂದುವರಿಲಿಲ್ಲ. ಆಗ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಬಸವೇಶ್ವರ ಸಂಸ್ಥೆ ಮುಂದುವರಿಸೋಕ್ಕಾಗದೇ ಇರೋ ಕಾರಣದಿಂದಾಗಿ ಆ ಒಂದು ಸಂಸ್ಥೆನ ನಾವು ಹೇಗಾದರೂ ಮಾಡಿ ಮುಂದುವರಿಸೋಣ ಅನ್ನೋ ಪ್ರಯತ್ನ ಮಾಡಿ BU sir ಕಡೆಯಿಂದ ಪ್ರಯತ್ನ ಮಾಡಿದ್ವಿ, ಅದೇ ಹೆಸರನ್ನ ಮುಂದುವರ್ಸೋ ಪ್ರಯತ್ನ ಮಾಡಿದ್ವಿ. ಆ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದರೆ ಬಸವೇಶ್ವರ ಸಂಸ್ಥೆ ಬರೋದಿಲ್ಲ, ಅದ್ರ ಪರ್ಯಾಯ ಬೇರೆ ಏನಾದರೂ ಹೆಸರು ಇಟ್ಕೊಂಡು ಮುಂದುವರ್ಸೋದಾದ್ರೆ ಮುಂದುವರ್ಸ್ರಿ ಅಂದರು. ಆಗ ಸಹಜವಾಗಿ ನಮ್ಮ ಶಾಲೆಯಲ್ಲಿ ನಮ್ಮ ಊರಲ್ಲಿ ಕೊಟ್ರೇಶ್ ಅಣ್ಣ ಅಂತ ಇದ್ದಾರೆ, ಅವ್ರಿಗೆ ನಮ್ಮೆಲ್ಲರಿಗೂ ಹಿರಿಯರು, ಸಮಾನ ಮನಸ್ಕರು. ಒಂದು 9 ಜನರಲ್ಲಿ 6-7 ಜನ ಒಂದೇ ವಯಸ್ಸಿನಲ್ಲಿದ್ವಿ. ಹಿರಿಯರಂದರೆ ಕೊಟ್ರೇಶ್ ಸರ್ ಅಂತ ಇದ್ದಾರೆ. ಅವರ ಒಂದು ಸಲಹೆ ತಗೊಂಡು ಆ ವೇದಮೂರ್ತಿ ಟ್ರಸ್ಟ್ನ ಅಡಿಯಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅನ್ನೋ ನಮ್ಮ ಒಂದು ಈ ಹಳ್ಳಿನ ಗಾಡಲ್ಲಿ ಸುತ್ತಮುತ್ತಲ ಹಳ್ಳಿಗೂ ನಮ್ಮ ತಾಲೂಕಿಗೂ ಏನಾದರೂ ಹೆಸರು ಮಾಡಿದರೆ ಅದಕ್ಕೆ ಅನೇಕ ಶಿಕ್ಷಕಿಯರ ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರ ಒಂದು ಅನುಭವನೂ ಇದೆ. ಜೊತೆಗೆ ನಮ್ಮ ಕಮಿಟಿಯವರು ನನ್ನನ್ನು ಸೇರಿ ಕಮಿಟಿಯಲ್ಲಿ ಏನೋ 10 ಜನ ಸದಸ್ಯರಿದ್ದೀವಿ, 9 ಜನ ಎಲ್ಲರೂ ಅವರು ಆಸಕ್ತಿದಾಯಕವಾಗಿ ಸಂಸ್ಥೆಗೆ ಏನು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಬೇಕೋ ಆ ಸಂದರ್ಭಕ್ಕೆ ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ. ನಮ್ಮ ಈ ಪ್ರಸ್ತುತ ಏನಾದರೂ ಸಮಸ್ಯೆ ಅಂತ ಬಂದರೆ ನಾನು ಹೊರಗಡೆ ಇರೋದ್ರಿಂದ ಪ್ರಸ್ತುತ ನಾನು ಕಾರ್ಯದರ್ಶಿ ಇದ್ದೀನಿ. ಈ ಹಿಂದೆ ಕಾರ್ಯದರ್ಶಿ ಆಗಿರ್ತಕ್ಕಂಥ ರೇವಣ ಸಿದ್ದಪ್ಪರು, ಅದರ ಹಿಂದೆ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗುರುಬಸವರಾಜು ಮತ್ತು ಅಧ್ಯಕ್ಷ ಆಗಿರ್ತಕ್ಕಂಥ ಮಹೇಶು ಹಾಗೂ ಮಹೇಶ್ ಸರ್ ಅವರು ಮತ್ತು ಸತೀಶ್ ಅವರು ಸಹಿತ ಆಸಕ್ತಿದಾಯಕವಾಗಿ ಶಾಲೆಯನ್ನು ಉತ್ತಮ ಪ್ರಗತಿಯ ತಕ್ಕೊಂಡು ಏನು ಬೇಕೋ ಅಷ್ಟೆಲ್ಲ ಶ್ರಮವಹಿಸಿ ಈ ಹಿಂದಿನವರು ಮಾಡಿದ್ದಾರೆ, ಪ್ರಸ್ತುತ ಈಗಿರೋರು ಮಾಡ್ತಿದ್ದಾರೆ. ಈಗಿರೋರಿಗೆ ಬೆಂಬಲವಾಗಿ ಎಲ್ಲ ಸದಸ್ಯರು ಭಾಗವಹಿಸಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಭಾಗವಹಿಸಿ ಆರ್ಥಿಕತೆ ಏನಾದರೂ ಆರ್ಥಿಕವಾಗಿ ಏನಾದರೂ ದುಡ್ಡು ಒಂದು ಸಂದರ್ಭ ಬಂದಾಗ ಎಲ್ಲರೂ ಕೈ ಜೋಡಿಸಿ ಹಾಕ್ತೀವಿ. ನಾವು ಸಹಜವಾಗಿ ಶಾಲಾ ಶುಲ್ಕ ಏನು ಪಡಿತೀವಲ್ಲ, ಆ ಶಾಲಾ ಶುಲ್ಕ ಸಹಜವಾಗಿ ನಮ್ಮ ಆಡಳಿತಾತ್ಮಕವಾಗಿ ಏನು ನಡೆಸ್ಕೊಂಡು ಹೋಗೋದಕ್ಕೆ ಅಷ್ಟಕ್ಕೆ ಸೀಮಿತವಾಗಿದೆ. ನಾವು ಅತಿ ಹೆಚ್ಚು ಶುಲ್ಕ ಪಡೀತಾ ಇಲ್ಲ. ಕಾರಣ ಏನಪ್ಪ ಅಂದರೆ ಇದು ಹಳ್ಳಿ.
ಅತಿ ಕಡಿಮೆ ಬಡವರು ಕೂಡ ನಮ್ಮ ಶಾಲೆಯಲ್ಲಿ 3-4 ವರ್ಷದಿಂದನೂ ಓದಿ ಏನು ಫೀಸೇ ಕಟ್ಟಿಲ್ಲ ಅಂದರೂ ಕೂಡ ಅಂಥ ಮಕ್ಕಳಿಗೆ ನಾವು ಎಜುಕೇಷನ್ ಕೊಟ್ಟಿದ್ದೀವಿ. ಜೊತೆಗೆ ಅಂಥ ಮಕ್ಕಳು ನೆಕ್ಸ್ಟು ನಮ್ಮ ಶಾಲೆಯಲ್ಲಿ ಫಸ್ಟು 1ರಿಂದ 5ನೇ ತರಗತಿ ಇತ್ತು ಸರ್. 6ನೇ ತರಗತಿ ಬೇರೆ ಕಡೆ ಹೋಗಬೇಕಿತ್ತು. ಫಸ್ಟು ಬರೀ ಪ್ರೀ ಪ್ರೈಮರಿ ಇತ್ತು 1 ಟು 3ವರೆಗೆ. ಅದು ಆಮೇಲೆ ಎಕ್ಸ್ಟೆಂಡ್ ಮಾಡ್ಕೊಂತ ಪರ್ಮಿಷನ್ ತೊಗೊಂಡು 5ನೇ ಕ್ಲಾಸ್ವರೆಗೂ ಮಾಡಿದ್ವಿ. ಆ 5ನೇ ಕ್ಲಾಸ್ ಮುಗಿದ ಮೇಲೆ ಹೊರಗಡೆ ಹೋಗ್ತಾರಲ್ಲ ಹುಡುಗರು, ಅಲ್ಲಿ ಸಹ ನಮ್ಮ ಸರ್ಗೆ ಇನ್ನೊಂದು ಯೋಚನೆ ಬಂತು. ಅವರು ಮತ್ತೆ 6ರಿಂದ ಮಾಡಿದರೆ ಇಲ್ಲೇ ಉಳ್ಕೊಂತಾರಲ್ಲ ಆ ಭಾವನೆಯಿಂದ ಮಾಡಿದಾಗ ಬೇರೆ ಶಾಲೆಗೆ ಹೋಗುವಾಗ ಈಗೆಲ್ಲ ಕಾಮನ್ನಾಗಿ ಎಲ್ಲ ಖಾಸಗಿ ಶಾಲೆಯಲ್ಲೂ ಫೀಸ್ ಏನು ಕಲೆಕ್ಟ್ ಮಾಡ್ತಾರಲ್ಲ, ಎಲ್ಲಿ TC ಇರ್ತತೆ ನಮ್ಮ ಹತ್ರ, ಫೀಸು ಕಟ್ಟಲೆ ತಗೊಂಡು ಹೋಗ್ಬೇಕು ಅವರು TC ಕೊಡುವಾಗ, ಅದು ಕಂಡೀಷನ್ ಇರುತ್ತೆ ಸರ್. ಆದರೆ ಆ ಕಂಡೀಷನ್ ಕೂಡ ನಾವು ಮಾಡಿಲ್ಲ. ಅಂದರೆ ಆ 5ನೇ ತರಗತಿ ಮುಗಿದ ಮೇಲೆ 6ನೇ ತರಗತಿಗೆ ಹೋಗ್ಬೇಕಾದ್ರೆ ಮಕ್ಕಳು ಪೋಷಕರು TC ತಗೊಂಡು ಹೋಗೋಕ್ಕೂ ಬಂದಿಲ್ಲ. ಅಂಥ ಪೋಷಕರನ್ನು ಮಕ್ಕಳನ್ನು ನಾವು ಅವ್ರ ಮುಂದಿನ ಎಜುಕೇಷನ್ಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ನಮ್ಮ ಸರ್ರು ಸೇರಿಬಿಟ್ಟು ಬೇರೆ ಒಂದು ಗೌರ್ಮೆಂಟ್ ಶಾಲೆಗೆ 6ನೇ ತರಗತಿ ಇರ್ತಕ್ಕಂಥ ಶಾಲೆಗೆ ನಾವೇ ತಗೊಂಡೋಗಿ TCನ ನಾವೇ ಪೋಷಕರಾಗಿ ದಾಖಲಾತಿ ಮಾಡಿಸಿದ್ವಿ ಸರ್.
ಕಿರುಪರಿಚಯ ಮಾಡಿಕೊಡಿ ಸರ್.
ಕೆಲವೊಬ್ಬರು ನನ್ನ ಬಗ್ಗೆ ಉತ್ಪ್ರೇಕ್ಷೆಯಾಗಿ ಮಾತಾಡಿರ್ಬೋದು.
ಗುರು ವೇದಮೂರ್ತಿ ನಂತರ ಗುರು ಬಸವರಾಜನ ಹೆಸರು ತಳಕಾಕಿ ಮಾತಾಡಿರ್ಬೋದು. ಬಟ್ ವೇದಮೂರ್ತಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಏನಿದೆ, ಇದು ಪ್ರಾರಂಭ ಆಗಿದ್ದು 14 ಜನದಿಂದ. 14 ಜನರಲ್ಲಿ ಕೆಲವೊಬ್ಬರು ನಿಧನ ಆದರು, ಕೆಲವೊಬ್ಬರು ನಾವು ಈ ಟ್ರಸ್ಟನ್ನು ರೂಪಿಸ್ಬೇಕಾದಾಗನೇ ಕೆಲವು ಮೌಖಿಕ ಷರತ್ತುಗಳನ್ನು ಹಾಕ್ಕೊಂಡಿದ್ವಿ. ಆ ಷರತ್ತುಗಳನ್ನು ಪಾಲನೆ ಮಾಡಲಾರ್ದವರು ಅವರಾಗಿ ರಾಜೀನಾಮೆಯನ್ನು ಕೊಟ್ಟು ಹೋದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ನಾವು ಪ್ರಸ್ತುತವಾಗಿ ಉಳ್ಕೊಂಡಿರ್ತಕ್ಕಂಥದ್ದು 9 ಜನ.
ಹ್ಮ್ ಹ್ಮ್
ಮತ್ತು ನಾವು ಒಬ್ಬ ನಮ್ಮಲ್ಲಿ ಸ್ಪಂದಿಸ್ತಕ್ಕಂಥವ್ರನ್ನ ಒಬ್ಬರನ್ನ ಗೌರವಾಧ್ಯಕ್ಷರಂತ ನಾವು ನಂತರದಲ್ಲಿ ಅವ್ರನ್ನ ಸೇರಿಸ್ಕೊಂಡಿದ್ವಿ, ಕೊಟ್ರೇಶ್ ಅಂತ, ಎಸ್ ಕೊಟ್ರೇಶ್ ಅಂತ ಅವ್ರನ್ನ ಗೌರವಾಧ್ಯಕ್ಷರಾಗಿ ನಾವು ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಇನ್ನು ನೀವು ಹೇಳಿದಾಗೆ ನಾವೇನು ಪ್ರಾರಂಭದಿಂದನೂ ಬಂಗಾರದ್ದಾಗಲಿ ಸಿಲ್ವರ್ದಾಗಲಿ ಕೂಡ ನಾವು ಏನು ಸ್ಪೂನ್ ಇಟ್ಕೊಂಡು ಬಂದಂಥವ್ರಲ್ಲ. ಏನೋ ಹಿರಿಯರು ಮಾಡಿದ್ದ ಒಂದು ಆಶೀರ್ವಾದನೋ ಅವರ ಒಂದು ಕೃಪೆನೋ ಗೊತ್ತಿಲ್ಲ. ನೀವು ಹೇಳಿದ ಹಾಗೆ ಬಡ ಮಕ್ಕಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಬಹುತೇಕ ನಮ್ಮ ಶಾಲೆಯಲ್ಲಿ ಶ್ರೀಮಂತರು ಅಂದ್ರೆ ಆಗರ್ಭ ಶ್ರೀಮಂತರು ಅಂತ ಏನಿಲ್ಲ ಇಲ್ಲಿ. ಮಧ್ಯಮ ವರ್ಗದವರು ಮತ್ತು ಬಡ ಮಕ್ಕಳ ಒಂದು ಶಾಲೆನೇ ಇದು ನಮ್ಮದು.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.